ರಕ್ತದಲ್ಲಿರ್ಬೇಕಾಗಿರೋ ದಮ್ ಸತ್ತೋಗಿರೋದು ಅಂತ. ಮಿತ್ರ, ಯಾವ ದಮ್ಮಿನಿಂದ ನಾವು ಬದುಕಬೇಕಾಗಿತ್ತೋ, ಯಾವ ದಮ್ಮಿನಿಂದ ಎದೆ ಎತ್ತಿ ನಡಿಬೇಕಾ, ಏ ನಮ್ಮ ರಾಷ್ಟ್ರ ರೀ, ಯಾರಪ್ಪಂದೋ ರಾಷ್ಟ್ರ ಅಲ್ಲ ಇದು. ನಾನು ಪಕ್ಕದ ಪಾಕಿಸ್ತಾನದಲ್ಲಿ ಎದೆ ಎತ್ತಿ ನಡೆಯಕ್ಕಾಗಲ್ಲ ಒಪ್ಕೊಳ್ತೀನಿ, ಅಫ್ಘಾನಿಸ್ತಾನದಲ್ಲಿ ಎದೆ ಎತ್ತಿ ನಡೆಯಕ್ಕಾಗಲ್ಲ ಒಪ್ಕೊಳ್ತೀನಿ, ನಾನು ಬಾಂಗ್ಲಾದೇಶದಲ್ಲಿ ಎದೆ ಎತ್ತಿ ನಡೆಯೋದು ಕಷ್ಟ ಒಪ್ಕೊಳ್ತೀನಿ. ಇದು ಯಾರಪ್ಪನ ದೇಶ ಇದು? ಹೀಗಿರುವಾಗ ಇಲ್ಲಿ ನಡಿಲಿಕ್ಕಾಗಲ್ಲ ಅಂತಂದ್ರೆ ಏನ್ ಅರ್ಥ ಗೊತ್ತೇನು? ಇಲ್ಲಿ ಎದೆ ಎತ್ತಿ ನಡಿಲಿಕ್ಕಾಗ್ತಿಲ್ಲ ಅಂತಂದ್ರೆ ಏನ್ ಅರ್ಥ ಅಂತಂದ್ರೆ ನಮ್ ರಕ್ತ ತಣ್ಣಗಾಗೋಗಿದೆ ಅಂತ ಅರ್ಥ. ಯಾಕೆ ತಣ್ಣಗಾಗಿದೆ ಅಂತಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ದೇವ್ರ ಫೋಟೋ ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ನಿಮ್ ಕೈಗಳನ್ನ ಉಜ್ಕೊಂಡು ಒಂದ್ಸಲ ನೋಡಿ, ದೇವ್ರು ಕಾಣಿಸ್ತಾರೆ, ನೆಮ್ಮದಿಯಿಂದಿರಿ, ಹಾಯಾಗಿರಿ. ನಿಮ್ಮ ಮಕ್ಕಳನ್ನ ನೀವು ಚೆನ್ನಾಗಿ ಓದಿಸಿ, ಡಾಕ್ಟರ್ ಮಾಡಿ, ಇಂಜಿನಿಯರ್ ಮಾಡಿ, ಒಬ್ಬನೇ ಮಗ ಇದ್ದಾನೆ ಅವ್ನ್ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ನ ಕಾಲಿಗೊಂದು ಗಾಯ ಆದ್ರೂ ಕೂಡ ಕಣ್ಣೀರು ಸುರಿಸ್ಬಿಡಿ ಕೊಡಗೊಟ್ಲೆ ಅಂತ ಹೇಳಿ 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 ನಾವ್ ಹೇಗ್ ಬೆಳೆಸ್ಬಿಟ್ಟಿದೀವಿ ಅವ್ರನ್ನ ಅಂತಂದ್ರೆ, ಮುಟ್ಟಿದ್ರೆ ಮೆತ್ತಗಿರೋ ತರ ಬೆಳೆಸ್ಬಿಟ್ಟಿದೀವಿ ಅಂತ. ಈ ಕಥೆಗಳು ಬಂದ್ರೆ, ಟಿವಿನಲ್ಲಿ ಇದ್ ಬಂದ್ರೆ ಮಕ್ಕಳಿಗೆ ಏನ್ ಮಾಡ್ತಾರೆ ಗೊತ್ತಾ? ಮಗು ಇದ್ ನೀನ್ ನೋಡಬಾರ್ದು, ನೀನ್ ಒಳಗೋಗು, ಇದ್ ನಾವು ಮಾತ್ರ ನೋಡ್ತೀವಿ ಅಂತ. ಯಾವ ಹುಡುಗ ಯಾವ ಹುಡುಗನ ತಂದೆ ತೀರ್ಕೊಂಡ್ರೋ ಆ ಹುಡುಗ ಟಿವಿಯಲ್ಲಿ ಇಂಟರ್ವ್ಯೂ ಕೊಡ್ತಾ ಏನ್ ಹೇಳ್ತಾನೆ ಗೊತ್ತಾ? ನಾವ್ ನಮ್ಮನ್ನು ಕರೆದ್ರು, ಗುಂಡಿನ ಸದ್ದು ಕೇಳ್ತು, ನಾನು ನಮ್ಮ ಅಪ್ಪ ಎಲ್ಲ ಮುಚ್ಚಿಟ್ಕೊಂಡ್ಬಿಟ್ವಿ, ಆದ್ರೆ ಹೇಗೋ ಟೆರರಿಸ್ಟ್ಗಳು ನಮ್ಮನ್ನ ಗುರುತಿಸಿದ್ರು, ನಮ್ಮನ್ನೆಲ್ಲ ಆಚೆ ಕರೆದು ಹೇಳಿದ್ರು, ಇದರಲ್ಲಿ ಹಿಂದೂಗಳು ಯಾರು ಮುಸಲ್ಮಾನ್ ಯಾರು ಪಕ್ಕ ಪಕ್ಕ ನಿಂತ್ಕೊಳ್ಳಿ ಅಂತ ಹಿಂದೂಗಳನ್ನ ನೋಡಿ ಕೊಂದ್ರು ಅಂತ ಆ ಪುಟ್ಟ ಹುಡುಗ ಹೇಳ್ತಾನೆ. ಶಿವಮೊಗ್ಗದ ಹೆಣ್ಮಗಳು ನನ್ನ ಯಜಮಾನರನ್ನು ಕೊಂದಿಯಲ್ಲಪ್ಪ, ನನ್ನನ್ನು ಕೊಂದು ಬಿಡು ಅಂತ ಕೇಳಿದ್ದಕ್ಕೆ ಅವನು ಹೇಳ್ತಾನೆ, ಇಲ್ಲ ನೀನ್ ಬದುಕಿರ್ಬೇಕು, ಯಾಕೆಂದ್ರೆ ಮೋದಿಗೆ ಹೇಳ್ಬೇಕಲ್ಲ. ಮಿತ್ರ, ಇವತ್ ನಾವು ಸೇರಿದ್ದು ನಾವು ಹೇಳ್ಕೊಳ್ಳಿಕ್ಕಲ್ಲ, ಮೋದಿಗೆ ಹೇಳಲಿಕ್ಕೆ ಸೇರಿರೋದು. ನಿಮಗೆ ಓಟ್ ಹಾಕಿರುವಾಗ ನಾವು ಹೆಮ್ಮೆಯಿಂದ ಓಟ್ ಹಾಕಿದ್ದೀವಿ, ಯಾಕೆ ಗೊತ್ತಾ? ಹಿಂದೂಗಳನ್ನ ರಕ್ಷಣೆ ಮಾಡ್ತೀರಾ ಅಂತ ಓಟ್ ಹಾಕಿರೋದು. ಒಬ್ಬೊಬ್ಬ ಹಿಂದುವಿನ ಪ್ರಾಣ ಹೋದಾಗ್ಲೂ ಕೂಡ ನಾವು ನಿಮ್ ಎದುರಿಗೆ ಹೀಗೆ ನಿಲ್ತೀವಿ. We can't tolerate. ಯಾರ್ದೋ ಗೌರ್ಮೆಂಟ್ ಇತ್ತು, ಯಾರ್ದೋ ಗೌರ್ಮೆಂಟ್ ಅಲ್ಲಿ ಹಿಂದೂಗಳನ್ನ ಬುಚರ್ ಮಾಡಿದ್ರು ಒಪ್ಕೊಳ್ಬಹುದು. ಆದ್ರೆ ನಿಮ್ಮ ಗೌರ್ಮೆಂಟ್ ನಲ್ಲಿ ಪಾಕಿಸ್ತಾನದಿಂದ ಬಂದ ಸೈನಿಕರು, ಏ ಟೆರರಿಸ್ಟ್ಗಳಲ್ಲ ರೀ ಇವರು, ಪಾಕಿಸ್ತಾನದ ಸೇನೆಯ ಬಂದಿರೋದು. ಆಸಿಮ್ ಮುನೀರ್ ಕಳೆದ ಕೆಲವು ದಿನಗಳ ಹಿಂದೆ ಮಾತನಾಡ್ತಾ ಏನ್ ಮಾತನಾಡಿದ್ದ ಗೊತ್ತಾ? ಪಾಕಿಸ್ತಾನ ನಿರ್ಮಾಣಗೊಂಡಿರೋದು ಕಲ್ಮಾದ ಮೇಲೆ, ಈ ಕಲ್ಮಾಕ್ಕೋಸ್ಕರ ಏನ್ ಬೇಕಿದ್ರು ಮಾಡ್ತೀವಿ ಅಂತ ಹೇಳಿದ. ಅದಕ್ಕೆ ತಕ್ಕಂತೆ ಅಲ್ಲಿಗೆ ಬಂದಿರೋರು ಕಲ್ಮಾ ರಿಸೈಟ್ ಮಾಡದೇ ಇರೋರ್ನೆಲ್ಲ ಹೊಡೆದು ಕೊಂದಿದ್ದಾರೆ ಅಂತಂದ್ರೆ ಯಾರು ಹೇಳಿರೋದು? ಊರಿಗೆ ನುಗ್ಗಿ ಬಂದಾಗ ನೀವು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರಿ, we appreciated. Pulwama ದಾಳಿ ಆದಾಗ ನೀವು ಏರ್ ಸ್ಟ್ರೈಕ್ ಮಾಡಿದ್ರಿ, ನಾವು ಅಪ್ರಿಸಿಯೇಟ್ ಮಾಡಿದ್ವಿ, ನಾವು ಹೆಮ್ಮೆ ಪಟ್ವಿ, ನಮ್ಮ ಓಟಿಗೆ ವ್ಯಾಲ್ಯೂ ಸಿಕ್ತಲ್ಲ ಇವತ್ತು ಅಂತ. ಆದ್ರೆ ಇವತ್ತು ಭಾರತದೊಳಗೆ ಬಂದು ಇಪ್ಪತ್ತಾರು ಜನ ಅಮಾಯಕರನ್ನ, ಯಾರ ಕೈಯಲ್ಲಿ ಒಂದು ಲಾಠಿ ಕೂಡ ಇರ್ಲಿಲ್ವೋ, ಯಾರು ಹನಿಮೂನ್ ಸೆಲೆಬ್ರೇಟ್ ಮಾಡ್ಲಿಕ್ಕೆ, ಯಾರು ಕಾಶ್ಮೀರದ ಸೌಂದರ್ಯ ನೋಡ್ಲಿಕ್ಕೆ ಅಂತ ಹೋಗಿದ್ರು, ಅವರನ್ನ ನೀವು ಕೊಂದ್ರಲ್ಲ.
ಈಗ ನಮಗೆ ಸರ್ಜಿಕಲ್ ಸ್ಟ್ರೈಕ್ ಸಾಕಾಗಲ್ಲ, ಈಗ ನಮಗೆ ಏರ್ ಸ್ಟ್ರೈಕ್ ಸಾಕಾಗಲ್ಲ, ನಮಗೀಗ ಆಸಿಮ್ ಮುನೀರೇ ಬೇಕು, ಆಸಿಮ್ ಮುನೀರೇ ಬೇಕು. ಮಿತ್ರ, ನಾನು ಕೇಳೋದು ಬಹಳ ದೊಡ್ಡದಿರಬಹುದು, ಆದ್ರೆ ಬೇಕು. ಮಿತ್ರ, ಇವತ್ ನಾನು ನರೇಂದ್ರ ಮೋದಿ ಅವ್ರನ್ನ ಕೇಳ್ಕೊಳ್ತೀನಿ, ನಿಮ್ಮ ಮೇಲೆ ಭರವಸೆ ಇಟ್ಟಿದ್ದೀವಿ. ನಮಗ್ ಗೊತ್ತಿದೆ, ಉರಿಯಲ್ಲಿ ದಾಳಿ ಮಾಡಿದವರ ತಿಥಿ ಮುಗಿಯೋಕ್ಕಿಂತ ಮುಂಚೆ ನೀವು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರಿ. ಪುಲ್ವಾಮಾದಲ್ಲಿ ತೀರಿಕೊಂಡವರು ಮನೆಗೆ ಬಂದು ಅವರ ಶೋಕ ಆರೋಕ್ಕಿಂತ ಮುಂಚೆ ಏರ್ ಸ್ಟ್ರೈಕ್ ಮಾಡಿದಿರಿ. ಇವತ್ತು ನನ್ನ ದೇಶದ ಮೂಲೆ ಮೂಲೆಯ ಇಪ್ಪತ್ತಾರು ಜನ ಅಮಾಯಕರನ್ನ ಕಳ್ಕೊಂಡಿದ್ದೀವಿ. ಇವರ ಶೋಕ ಆರೋಕ್ಕಿಂತ ಮುಂಚೆ, ನನ್ನ ಮೊಬೈಲ್ನಲ್ಲಿರುವಂತ ಆ ಸ್ಕ್ರೀನ್ ಸೇವರ್ ಕಳೆದು ಹೋಗೋಕ್ಕಿಂತ ಮುಂಚೆ ನನಗೆ ಸರಿಯಾದ ಉತ್ತರ ಬೇಕು ಅಂತ ಮೋದಿಯವರಿಗೆ ಹೇಳಲಿಕ್ಕೋಸ್ಕರವೇ ಇಲ್ಲಿ ನಿಂತಿರೋದು. ನಾವೆಲ್ಲರೂ ಮೋದಿಯವರಿಗೆ ಹೇಳಬೇಕಾಗಿದೆ ಇವತ್ತು, ಇನ್ನು ಸಾಕು, ಎಷ್ಟು ದಿನ ಅಂತ. ಮಿತ್ರ, ಯುದ್ಧ ಶುರುವಾದ್ರೆ ಸುಲಭ ಇಲ್ಲ ಅನ್ಕೊಳ್ಬೇಡಿ. ಯುದ್ಧ ಶುರುವಾದ್ರೆ ಇದು ಬರೀ ಸೈನಿಕರು ಮಾತ್ರ ಹೋರಾಟ ಮಾಡ್ತಾರೆ ಅಂತ, ನನಗೂ ನಿಮಗೂ ಹೋರಾಟ ಇದೆ. ಯುದ್ಧ ಶುರುವಾದ್ಮೇಲೆ ಪೆಟ್ರೋಲ್ ರೇಟ್ ಜಾಸ್ತಿ ಆಗುತ್ತೆ, ಸಹಿಸ್ಕೋತೀರಿ? ಯುದ್ಧ ಶುರುವಾದ್ಮೇಲೆ ಡೀಸೆಲ್ ರೇಟ್ ಜಾಸ್ತಿ ಆಗುತ್ತೆ, ಸಹಿಸ್ಕೋತೀರಿ? ಯುದ್ಧ ಶುರುವಾದ್ಮೇಲೆ ಸೆಸ್ ಬೀಳುತ್ತೆ, ಸಹಿಸ್ಕೋತೀರಿ? ಯುದ್ಧ ಶುರುವಾದ್ಮೇಲೆ ನಮ್ಮ ಓಡಾಟಕ್ಕೆ ಕಷ್ಟ ಆಗುತ್ತೆ, ಸಹಿಸ್ಕೋತೀರಿ? ಹೌದು, ಸಹಿಸ್ಕೋಬೇಕು. ಯಾಕೆ ಸಹಿಸ್ಕೋಬೇಕು ಅಂತಂದ್ರೆ, ಸ್ವಾಭಿಮಾನ ಹೀನನಾಗಿ ನರ ಸತ್ತು ಬದುಕೋಕ್ಕಿಂತ ನಾಲ್ಕು ದಿನ ಗಂಡಸಿನಂತೆ ಬದುಕಬೇಕು ಅಂತಂದ್ರೆ ಸಹಿಸ್ಕೋಬೇಕು. ಮಿತ್ರ, ಪಾಕಿಸ್ತಾನಕ್ಕೆ ಪಾಠ ಕಲಿಸ್ಬೇಕಾಗಿದೆ. ಆ ಪಾಠ ಕಲಿಸದೆ ಹೋದ್ರೆ ಇನ್ನು